ಮಾನ್ಯ ಮುಖ್ಯಮಂತ್ರಿಗಳನ್ನ ಒಂದು ಮನವಿ ಮಾಡ್ತಾ ಇದ್ದೀನಿ ನಾನು. ನಮ್ಮನ್ನ ಬಹಳ ಸಾರಿ ನಮ್ಮನ್ನ ಬಾಯಿ ಮುಚ್ಚಿದ್ದಾರೆ, ಎಸ್ ಸಿ ಬಗ್ಗೆ ನೀವು ಮಾತಾಡಬೇಡಿ ಅಂತೇಳಿ. ಈಗೇನಾಗಿದೆ, ತಮ್ಮ ಸಮಾಜನ ಇವತ್ತು ಎಸ್ ಟಿ ಮಾಡಕ್ ಹೊರಟಿದ್ರಿ ತಾವು.
ಘಂಟಾಘೋಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಆಶ್ವಾಸನೆ ಕೊಟ್ಟಿದ್ರು.
ಆ ನನ್ನ ಮಗನ ನಾನು ಡಾಕ್ಟರ್ ಮಾಡಕ್ ಸಾಧ್ಯ ಇಲ್ಲ, ಇಂಜಿನಿಯರ್ ಮಾಡಕ್ ಸಾಧ್ಯ ಇಲ್ಲ. ಕಟ್ಟ ಕಡೆಯ ಗ್ರಾಮೀಣ ಭಾಗದ ಮಡಿವಾಳರಿಗೆ ನಿಜವಾಗ್ಲೂ ಸವಲತ್ತು ಇನ್ನೂ ಸಿಕ್ಕೇ ಇಲ್ಲ ಅಂತ ನಾನು ಭಾವಿಸ್ತೀನಿ.
ರಾಜ್ಯ ನಾಲ್ಕು ಯೂನಿಯನ್ ಟೆರಿಟರಿಲಿ ಆಲ್ರೆಡಿ ಎಸ್ ಸಿ ಇದೆ, ಮೀಸಲಾತಿ ನಮ್ಮ ಜನಾಂಗ ಇದೆ, ಮಡಿವಾಳ ಜನಾಂಗ. ಈವರೆಗೂ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರು ಸಿದ್ದರಾಮಯ್ಯ ಸಾಹೇಬರು, ನಾವು ಮಾಡ್ಕೊಡ್ತೀವಿ ಅಂತ ಮಾಡಿರ್ಲಿಲ್ಲ. ಸೊ ನಮಗೆ ಅವರು ಎಸ್ ಟಿ ಸೇರಿಸಲಿಕ್ಕೆ ಬೇರೆ ಕಮ್ಯುನಿಟಿ ಎಲ್ಲ ಹೋರಾಟ ಮಾಡ್ತಾ ಇದ್ದಾರೆ, ಅವರು ಸಪೋರ್ಟ್ ಮಾಡ್ತಾರೆ. ಮುಖ್ಯಮಂತ್ರಿಗಳಾಗಿ ನಮಗೆ ಸಹಕಾರ ಕೊಟ್ಟು ಮಾಡ್ತಾರೆ, ಹೃದಯದಲ್ಲಿದ್ದೀವಿ ಅಗಸರು ಮತ್ತು ಬೇರೆ ಇನ್ನೊಂದು ಸಮಾಜ ಸವಿತಾ ಸಮಾಜ ಹೇಳಿದ್ರು. ಸೊ ಅದು ಆ ಸನ್ನಿವೇಶದಲ್ಲಿ ನಾವು ಒಪ್ಕೊಂಡಿದ್ವಿ. ಎರಡನೇ ಟರ್ಮ್ ಬಂದಿದ್ದಾರೆ, ಎರಡನೇ ಟರ್ಮ್ ಆದರೂ ಏನೂ ಮಾಡ್ತಾ ಇಲ್ಲ. ಅವ್ರಿಗೆ ನಾವು ತೀವ್ರತರವಾಗಿ ಅವರಿಗೆ ನಾವು ಒತ್ತಾಯ ಮಾಡ್ತೀವಿ. ಈ ಒಂದು ಸಮಾವೇಶ, ಈ ಒಂದು ಸಭೆ ಮುಖಾಂತರ ಈ ರೀತಿ ಮಾಡಲಾದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಇದನ್ನ ಉಗ್ರ ರೂಪಕ್ಕೆ ನಮ್ಮ ಚಳವಳಿ ತೀವ್ರ ಮಾಡಿ ತಗೊಂಡು ಹೋಗ್ತಿದೀವಿ ಅನ್ನೋ ಮತ್ತೆ ಮೆಸೇಜನ್ನು ಕೊಡ್ತೇವೆ. ಸಮಾಜ ಎಲ್ಲ ಜನ ಎದ್ದು ಕೂತಿದ್ದಾರೆ, ಏನೋ ಮಾಡ್ತಾರೆ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರ ಅಂತ, ಬೇರೆಯವ್ರಿಗೆಲ್ಲ ಮಾಡ್ತಾರೆ, ಇದೇನು ಮಾಡೋದಿಲ್ಲ. ಸಭಾ ಸಭೆಗೆ ಅನ್ನ ಪ್ರೊಫೆಸರ್ ಅನ್ನಪೂರ್ಣಮ್ಮ ಅವರು ಕೊಟ್ಟಿರೋ ವರದಿಯನ್ನು, ಪೂರಕವಾಗಿ ಕೊಟ್ಟಿರೋ ವರದಿಯನ್ನ ಕೇಂದ್ರ ಸರ್ಕಾರ ಕಳಿಸ್ಕೊಡ್ಬೇಕು. ಇದ್ರಲ್ಲಿ ಏನಿದೆ, ನಮ್ಗೆ ಅರ್ಹತೆ ಇದೆ, ಅರ್ಹತೆ ಇಲ್ದಿರೋ ಸಮಾಜಗಳೆಲ್ಲ ಕೊಡ್ತಾ ಇದ್ದಾರೆ. ಅದ್ರ ಹೆಸರು ಹೇಳೋದು ತಪ್ಪಾಗ್ತದೆ, ಬೇರೆ ಸಮಾಜದವ್ರು ಕೊಡ್ಬೇಡಿ ಅಂತ ಹೇಳೋದು. ನಮ್ದು ಕೇವಲ ಆರು ಲಕ್ಷ ಅಂತ ನೀವೇ ಹೇಳ್ತೀರಾ, ಅದು not even one percent of the entire six and half crore population Karnataka. When such being the case, why you are hesitating to send up send our request of central government? ಅದು ನಮ್ಮ ರಿಕ್ವೆಸ್ಟು. ನಮ್ಮ ಜನಾಂಗ ಈಗಲೂ ಸಹ ಅಸ್ಪೃಶ್ಯತರನೇ ಇದ್ದಾರೆ, ಬಡ ಬಡತನದಲ್ಲಿದ್ದಾರೆ. ಒಬ್ಬರೇ ಅವ್ರು ಎಮ್ ಎಲ್ ಎ ಇಲ್ಲ, ಎಮ್ ಎಲ್ ಸಿ ಇಲ್ಲ, ನಮ್ಮ ಜನ I A S officers ಇಲ್ಲ, I P S officers ಇಲ್ಲ, ಯಾರೋ ಒಬ್ಬರು ಇತ್ತೀಚೆಗೆ ಒಬ್ಬರು ಹೆಣ್ಮಕ್ಳಾಗಿದ್ದಾಳೆ. ಇಂಥ ದುಸ್ಥಿತಿಯಲ್ಲಿ ಹೀನಾಯವಾಗಿರುವಂಥ ನಮ್ಮ ಸಮಾಜನ ಬಿಟ್ಟು ನಮಗಿಂತ ಮುಂದುವರೆದ ಜಾತ್ರೆ ಕಳಿಸ್ತಾ ಇದ್ರಲ್ಲಿ ಯಾವ ನ್ಯಾಯ ಸ್ವಾಮಿ ಸಿದ್ದರಾಮಯ್ಯ ಸಾಹೇಬ್ರೆ ಅಂತ ನಾನು ಅವ್ರು ಕೇಳಬೇಕು ಅಂತಿದೀವಿ. ಯಾಕಂದ್ರೆ ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಪ್ರೀತಿ ಇದೆ. ನಮ್ಮ ಜನಾಂಗ ಒಂದೊಂದು ಹಳ್ಳಿನಲ್ಲಿ ಎಷ್ಟು ಜನ ಅವ್ರಿಗೆ ಅವ್ರಿಗೋಸ್ಕರ ಸರ್ಕಾರ ಬರ್ಲಿ ಅಂತ ಹಂಬಲಿಸಿ ಆರೈಸಿ ಅವ್ರಿಗೆ ನಾವು ಎಲೆಕ್ಟ್ ಮಾಡಿದೀವಿ. ಅವ್ರೇನು ಮಾಡಿಲ್ಲ ನಾವು ಸಮ ಈ ವಿಷಯದಲ್ಲಿ ಇದು ಮಾಡ್ತಾ ಇದ್ವಿ. ಆ ಪಕ್ಕದ ರಾಜ್ಯದಲ್ಲಿ ಎಲ್ಲ ಸೇರ್ತಾ ಇದೆ, ಅವರು ಹೋರಾಟ ಮಾಡ್ತಾ ಇದ್ದಾರೆ. ಈಗ ಹದಿನೇಳು ರಾಜ್ಯ ಪಕ್ಕದ ರಾಜ್ಯದಲ್ಲಿ ಅಂದ್ರೆ ತಮಿಳ್ನಾಡು ಬೇರೆ ಬೇರೆ ಕಡೆ ಇದೆ, ಚಂಡೀಗಢ, ಛತ್ತೀಸ್ಗಢ ಅಲ್ಲೆಲ್ಲ ಇದೆ. ಹಂಗಾಗಿ ಪಾಪ ರಾಜಗೋಪಾಲ, ನಾವು ಒಂದು ನಿಮಿಷ ಗೋಪಾಲ, ನಮ್ಮ ಹುಡುಗರು ಓಡಾಡಿದ್ದಾರೆ ಇವರು. ನನ್ನ ರಿಕ್ವೆಸ್ಟ್ ಇಷ್ಟೇ, ಈ ಪ್ರಸ್ತುತ ಸರ್ಕಾರಕ್ಕೆ ಏನು ಅರ್ಹತೆ ಇದೆ ನಮ್ಮ ಮಡಿವಾಳ ಸಮಾಜಕ್ಕೆ, ಅರ್ಹತೆಯ ಮಾನದಂಡ ಆಧರಿಸಿ ನೀವು ಮಾಡ್ಬೇಕು, ಸಲ್ಲಬೇಕಾಗಿರೋ ನಮ್ಮ ಒಂದು ಬೇಡಿಕೆನ ಈಡೇರಿಸಿ. ಅದು ಬಿಟ್ಬಿಟ್ಟು ನೀವು ಹಿಂದುಳಿದವ್ರಿಗೆ ಹಿಂದುಳಿದ ಜನಾಂಗಗಳನ್ನ ಮುಂದುವರೆದ ಜಾತಿಗೆ ಸೇರಿಸೋದ್ರ ಸಮ ಮುಂದುವರೆದ ಜಾತಿಗಳನ್ನ ಇದಕ್ಕೆ ಈ ಟ್ಯಾಗ್ ಸೇರಿಸೋದ್ರಿಂದ ನಮಗೆ ಬಹಳ ಇರುಸು ಮುರುಸಾಗ್ತದೆ. ನೀವು ಅನ್ಯಾಯ ಮಾಡ್ತಾ ಇದ್ದೀರಾ. ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ಅಂತ ನೀವು ಅಲ್ಲಲ್ಲಿ ಸ್ಟೇಜ್ ಮೇಲೆ ಹೇಳ್ತೀರಲ್ಲ, ಅದು ಎಲ್ಲೋ ಇತ್ತು ನಿಮ್ದು ಕಳ್ಕೊಳ್ಳಿ. ನೀವು ಸರ್ಕಾರ ಅಧಿಕಾರ ಭದ್ರ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ನಾವು ಅನ್ಕೋಬೇಕಾಗ್ತದೆ. ಆದ್ರೆ ಮತ್ತೊಮ್ಮೆ ಅವ್ರ ಕೊನೆ ಬಾರಿಗೆ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೋಬೇಕು ಅಂತಿದ್ದೀವಿ. ಈ ಸರ್ಕಾರದಲ್ಲಿ ಏನೇ ಅವ್ರ ವಿರೋಧ ಬಂದರೂ ಅದನ್ನ ಪಕ್ಕಕ್ಕಿಟ್ಟು ನಮ್ಮ ಜನಾಂಗಕ್ಕೆ ಮಾಡಬೇಕು. ಯಾಕಂದ್ರೆ ನಾವು ನಿಜವಾದ ಹಗಲು ಅಸ್ಪೃಶ್ಯರು. ಎಲ್ಲರೂ ಮಲವನ್ನ ಮುಟ್ಟಿ ನಾವು ಬಟ್ಟೆಗಳು ತೊಳಿತೀವಿ. ಮಲ ಹೊರನು ಅಸ್ಪೃಶ್ಯ ಎಸ್ಸಿ ಆದ್ರೆ ಮಲ ತೊಳೆಯೋನು ಅಲ್ಲಿ ಡೆಲ್ಲಿನಲ್ಲಿ ಬೇರೆ ಜಾ ರಾಜ್ಯಗಳಲ್ಲೆಲ್ಲ ಎಸ್ಸಿ ಇರುವಾಗ ನಮಗೆ ನಾವ್ಯಾಕೆ ಎಸ್ಸಿ ಆಗ್ಬಾರ್ದು ಇಲ್ಲಿ ಕರ್ನಾಟಕದಲ್ಲಿ? ನೀವು ಯಾಕೆ ಅದು ಕಳಿಸ್ತಾ ಇಲ್ಲ ಅನ್ನೋದಷ್ಟೇ ರಿಕ್ವೆಸ್ಟು. ಇವತ್ತಿನ ಸಭೆ ಎಲ್ಲ ಕರ್ನಾಟಕದಿಂದ ವಿವಿಧ ಮೂಲೆಗಳಿಂದ ಬಂದಿದ್ರು, ಅದಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ. ಆ ಲೀಡರ್ಗಳಿಗೆಲ್ಲ ನಮ್ಮ ಕನ್ನಡ ರಾಜ್ಯ ಮಡಿವಾಳ ಸಂಘದ ಅಧ್ಯಕ್ಷರಿಗೆ ಎಲ್ಲ ನನ್ನ ಆ ಒಂದು ಕೃತಜ್ಞತೆ ಹಂಚ ಅರ್ಪಿಸ್ತೇನೆ ಅನ್ನೋ ಮಾತನ್ನು ಹೇಳಿ. ಹಂತ ಹಂತವಾಗಿ ಬೇರೆ ಬೇರೆ ಥರದ ಚಳವಳಿ ನಾನಾ ರೂಪಗಳಿದ್ದಾವೆ. ನಿರಶನ ಮಾಡ್ಬೋದು, ಕತ್ತೆ ಮೆರವಣಿಗೆ ಮಾಡ್ಬೋದು, ಅರೆಬತ್ತಲೆ ಮೆರವಣಿಗೆ ಮಾಡ್ಬೋದು, ಪಂಜಿನ ಮೆರವಣಿಗೆ ಮಾಡ್ಬೋದು, ಬ ರಸ್ತೆಗಳಲ್ಲಿ ನಾವು ಬಟ್ಟೆ ಒಗಿಬೋದು, ಆಮೇಲೆ ಮುಖ್ಯಮಂತ್ರಿಗಳ ಘೇರಾವ್ ಮಾಡ್ಬೋದು, ಅವ್ರ ಮನೆಗೆ ಮುತ್ತಿಗೆ ಹಾಕ್ಬೋದು, ನಾನಾ ರೂಪ ಎಲ್ಲ ಮಾಡೋದಕ್ಕೆ ಮೊದಲು ನಾವು ಸಾಮ ದಾನ ಭೇದ ಬಂದ ದಂಡ, ನಾವು ಅದಕ್ಕೂ ಮೊದಲು ಮುಖ್ಯವಾಗಿ ಹೋಗಿ ಅವ್ರು ರಿಕ್ವೆಸ್ಟ್ ಮಾಡ್ತೀವಿ. ಅವ್ರು ಕೊಟ್ಟರೆ ಮಾತ್ರ ನೆನಪು ಮಾಡ್ತೀವಿ. ಅವರು ಎರಡು ಸಾರಿ ನಮ್ಮ ಮೂರ್ನಾಲ್ಕು ಬಾರಿ ನಾವು ಸಮಾವೇಶ ಮಾಡಿದ್ವಿ ಖರ್ಚು ಮಾಡಿಕೊಂಡು, ಆ ಅದಕ್ಕೆ ಯಾರು ಸ್ಪಂದನೆ ಮಾಡಿಲ್ಲ ಸಾಹೇಬರು. ಬೇರೆ ಯಾರೇ ಜಾತಿ ಹೋಗ್ತಾರೆ, ಏನು ಗೊಲ್ಲರು ಕುರುಬರು ನಮಗಿಂತ ಹಿಂದುಳಿದಿದಾರ? ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ನಮಗೆ ನೀವು ಸಾಮಾಜಿಕ ನ್ಯಾಯ ಕೊಡಿಸಿ. ನೀವು ಹೇಳಿದ್ರು ಏ ಸವಿತಾ ಸಮಾಜ ಮಡಿವಾಳರು ಮತ್ತು ಇನ್ನೊಂದು ಕುರುಬ ಕುಂಬಾರ ಬಗ್ಗೆ ನಂಗೆ ಪ್ರೀತಿ ಇದೆ ಕಣೆ, ಏನೋ ಮಾಡ್ತೀನಿ. ನೀವು ಯಾರು ಏನು ಮಾಡ್ತೀರೋ ಗೊತ್ತಿಲ್ಲ. ನಮ್ಗೆ ನಮ್ಮ ಸಮಾಜಕ್ಕೆ ಪೂರಕವಾಗಿ ವರದಿ ಬಂದಿದೆ, ಏನು ಅನುಪೂರ್ಣ. ನೀವು ತೆಗೆದು ನೋಡಿ, ಸ್ಟಾಟಿಸ್ಟಿಕ್ ತೆಗೆದು ನೋಡಿ. ನೀವು ಅದನ್ನ ಇಲ್ಲ ಅಂದ್ರೆ ನೀವು ಮಾಡಬೇಡಿ.
ನಮ್ಗಿರೋದೇ ಒಂದೇ ಆಪ್ಷನ್ನು, ನಮ್ಮನ್ನು ಎಸ್ ಸಿ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳನ್ನು ಒಂದು ಮನವಿ ಮಾಡ್ತಾ ಇದ್ದೀನಿ ನಾನು. ನಮ್ಮನ್ನ ಬಹಳ ಸಾರಿ ನಮ್ಮನ್ನ ಬಾಯಿ ಮುಚ್ಚಿದ್ದಾರೆ, ಎಸ್ ಸಿ ಬಗ್ಗೆ ನೀವು ಮಾತಾಡಬೇಡಿ ಅಂತೇಳಿ. ಯಾಕಂದ್ರೆ ಬೇರೆ ಸಮಾಜದವ್ರು ವಿರೋಧ ಮಾಡ್ತಾ ಇದ್ದಾರೆ, ನಿಮ್ಗೆ ಕೊಡಕ್ ಬರಲ್ಲ ಅಂತ ಹೇಳಿದ್ರು. ಈಗೇನಾಗಿದೆ, ತಮ್ಮ ಸಮಾಜನ ಇವತ್ತು ಎಸ್ ಟಿ ಮಾಡಕ್ ಹೊರಟಿದ್ರಿ ತಾವು. ಈಗ ಎಸ್ ಟಿ ಮಾಡೋ ವಿರೋಧ ಬರ್ತದೆ, ಅದಕ್ಕೆ ತಾವೇನ್ ಹೇಳ್ತಿದ್ರಿ ನೀವು? ನಿಮಗೇನೋ ತೊಂದರೆ ಕೊಡಕ್ ಹೋಗಲ್ಲ, ನಿಮ್ಗೆ ಅನಾನುಕೂಲ ಆಗೋ ಥರ ಇದ್ರೆ ದುಪ್ಪಟ್ಟು ಮೀಸಲಾತಿ ತಗೊಂಡ್ಬಂದು ನಾವು ನಿಮ್ ಜೊತೆ ಸೇರ್ಕೊಂತೀವಿ ಅಂತ ಹೇಳ್ತಿದ್ದೀರಿ. ಇದೇ ರೀತಿ ನಮ್ಮನ್ನ ವಿರೋಧ ಮಾಡ್ತಾರೆ, ಯಾಕೆ ಅವ್ರಿಗೆ ಹೇಳ್ಬಾರ್ದ ಮಾತು? ನೀವು ನಿಮ್ಮ ನ್ಯಾಯ ನೀವು ದೊರಸ್ಕೊಡುವಾಗ ನಮ್ಗೆ ದೊರಸ್ಕೊಡೋರು ಯಾರು? ಸಾಮಾಜಿಕ ನ್ಯಾಯ ಅಂತ ಹೇಳಿದ್ರೆ ಎಲ್ರಿಗೂ ಒಂದೇ ಅಲ್ವಾ? ಆ ಸಂವಿಧಾನದಲ್ಲಿ ಯಾರಿಗೂ ಬೇಡ ಅಂತ ಹೇಳಂಗಿಲ್ವಲ್ಲ, ಪ್ರತಿಯೊಬ್ಬರು ಪಡ್ಕೊಂಡು ಹಕ್ಕಿದೆ. ನಾವು ಊಟ ಇಟ್ಕೊಂಡು ನಾನೇ ನಾನೇ ಯಾರು ನಿಮ್ಗೆ ಹೇಳಕ್ಕೆ?
ನಿಮ್ಮ ಅರ್ಹತೆ ಇದ್ರೆ ನೀವು ಊಟ ಪಡ್ಕೊಂತೀರಾ. ಹಂಗಾಗಿ ಇವತ್ತು ತಾವು ಮುಖ್ಯಮಂತ್ರಿಗಳು ಇದ್ದೀರಿ, ರಾಜ್ಯದಲ್ಲಿ ಹೆಸರಿದೆ ನಿಮಗೆ, ಸಾಮಾಜಿಕ ಅಧಿಕಾರ ಒಂದು ಹೆಸರು ತಗೊಂಡಿದ್ದೀರಿ. ತುಳಿತಕ್ಕೆ ಪಾಯಿಂಟ್ ಮೂರು ಎಂಟು ಪರ್ಸೆಂಟ್ ಇರುವಂತ ಜನ ನಾವು ಜನಸಂಖ್ಯೆಯಲ್ಲಿ. ನಮ್ಮಲ್ಲಿ ಇವತ್ತು ನಲವತ್ತೇಳನೇ ಇದುವರೆಗೂ ನಾವು ರಾಜಕೀಯ ನಿರ್ನಾಮ ಆಗೋಗ್ಬಿಟ್ಟಿದೆ. ನಾವು ಒಬ್ಬರು ನಮ್ಮನ್ನು ಕರೆ ಮಾತಾಡೋರಿಲ್ಲ. ಯಾವ ಊರಲ್ಲಿ ಗಲಾಟೆ ಆದ್ರೆ ಬೇರೆ ಮನೆ ಬಾಗಿಲು ಹೋಗ್ಬೇಕು ನಾವು, ಯಾರು ನಮ್ಮನ್ನ ಮಾತು ಕೇಳಲ್ಲ. ಹಂಗಾಗಿ ನಾವು ಇವತ್ತು ಬೇಡಿಕೆ ಇಟ್ಟಿದ್ದೀವಿ, ನೀವು ಏನಿಲ್ಲ, ನೀವು ಶಿಫಾರಸ್ ಮಾಡಿ ಡೆಲ್ಲಿ ಕಳಿಸ್ಕೊಡಿ, ಇಷ್ಟೇ ನಮ್ಮ ಉದ್ದೇಶ, ನಿಮ್ದು ಬೇರೆ ಏನಿಲ್ಲ. ಸೊ ನಾವು ಈ ಒಂದು ಸಂದರ್ಭದಲ್ಲಿ ನಾವು ಅವಶ್ಯಕತೆ ಐತಿ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ. ಮುಂದಿನ ದಿನಗಳಲ್ಲಿ ಇದು ಬಹಳ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಇವತ್ತು ಜಿಲ್ಲೆಗಳಲ್ಲಿ ಎಲ್ಲರೂ ಕೇಳ್ತಾ ಇದ್ರು ಫೋನ್ ಮಾಡಿ, ನಮ್ಗೆ ಯಾಕೆ ಸುಮ್ಮನೆ ಇದ್ರಲ್ಲ ಅಂತ ಹೇಳಿ. ಇವತ್ತಿನ ಪ್ರಾರಂಭ ಆಗಿದೆ, ನಾಳೆ ದಿವಸ ಎಲ್ಲ ಒಂದು ಬದಲಾವಣೆ ಅವಕಾಶ ಇದೆ.
ಪ್ರಥಮವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮಾನ್ಯ ಡಿ ಕೆ ಶಿವಕುಮಾರ್ ಅಧ್ಯಕ್ಷ ಆದ್ರು. ಆದ ತಕ್ಷಣ ನಾವು ಕೇಂದ್ರ ಸಂಘಕ್ಕೆ ಕರೆದು ಅವ್ರನ್ನ ಸನ್ಮಾನ ಮುಖಾಂತರ ನಮ್ಮ ಸಮುದಾಯನ ಎಸ್ ಸಿ ಸೇರಿಸಿ ಅಂತ ಅವರೇ ನಾವು ಮೆಮೊರಾಂಡಮ್ ಇಟ್ವಿ. ಆಯ್ತು, ನಾವು ನಿಮ್ಮ ಜೊತೆಲಿದ್ದೀವಿ, ನೀವು ನಮ್ಮ ಜೊತೆಲಿ ಇರ್ಬೇಕು ಅಂತ ಹೇಳಿದ್ರು. ಹಂಗಾಗಿ ಇಡೀ ಮಡಿವಾಳ ಸಮುದಾಯ ಅವ್ರ ಜೊತೆಲಿತ್ತು. ನಂತರ ಮೈಸೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಬಸವ ಕಲ್ಯಾಣದಲ್ಲಿ ಕೂಡ ಸಂಘಗಳಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ದೊಡ್ಡ ದೊಡ್ಡ ಸಮಾವೇಶ ಮಾಡಿದ್ವಿ. ಆ ಸಮಾವೇಶದಲ್ಲಿ ಘಂಟಾಘೋಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಆಶ್ವಾಸನೆ ಕೊಟ್ಟಿದ್ರು, ನಿಮ್ ಸಮಾಜದ ಜೊತೆ ನಾನು ಇದ್ದೀನಿ, ನಿಮ್ ಸ್ಪಂದನೆ ನಾನು ಸ್ಪಂದಿಸ್ತೀನಿ, ನಾನು ನಿಮ್ಮನ್ನು ಕೈ ಬಿಡಲ್ಲ ಅಂತ ಘಂಟಾಘೋಷ ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನ ಎಸ್ ಸಿ ಸಿ ಎಸ್ ಕನ್ಪೂರ್ಣ ಮಾಡೋದಿನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಬೇಕು. ಇಡೀ ಮಡಿವಾಳ ಸಮುದಾಯ ಕರ್ನಾಟಕದಾದ್ಯಂತ ಜಾಗೃತಿ ಇದೆ, ಎದ್ದು ಕೂತಿದೆ. ಹಂಗಾಗಿ ಇದಕ್ಕೆಲ್ಲೂ ಆಸ್ಪದ ಕೊಡ್ದಂಗೆ ಘನತೆಯುತ ಮುಖ್ಯಮಂತ್ರಿಗಳು ನಮ್ಮ ಮಡಿವಾಳ ಸಮುದಾಯ ಅತಿ ಕಡಿಮೆ ಜನಾಂಗ ಇದ್ರು ಸಮೇತ ಎಸ್ ಸಿ ಹೋರಾಟದಲ್ಲಿ ಎಲ್ಲಾ ಜಿಲ್ಲಾ ತಾಲೂಕು ಹಳ್ಳಿಗಳಿಂದ ಇವತ್ತು ಒಂದು ಐನೂರು ಜನ ಒಟ್ಟಿಗೆ ನಾವು ಸೇರಿದ್ವಿ. ಇಲ್ಲಿ ಸೇರಿ ಒಂದು ತೀರ್ಮಾನ ಮಾಡಿದ್ವಿ, ಮೊನ್ನೆ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಕೊಡೋಣ, ಮುಖ್ಯಮಂತ್ರಿಗಳು ನಮಗೆ ಸ್ಪಂದಿಸ್ತಾರೆ, ಸ್ಪಂದಿಸಿಲ್ಲ ಅಂತ ಅಂದ್ರೆ ಮೊನ್ನೆ ಮುಖ್ಯಮಂತ್ರಿಗಳ ಅಪ್ಪಣೆ ತಗೊಂಡು ಮುಂದುವರಿಯೋಣ ಅಂತ ಹೇಳಿ ಎಲ್ಲ ಹೇಳಿದ್ವಿ. ಪೂಜ್ಯ ಯತಿಗಳು ಕೆಲವರು ಬರ್ಬೇಕಾಯ್ತು, ಬರಕ್ಕಾಗಿಲ್ಲ. ಅವರೆಲ್ಲರೂ ಸಮೇತ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ತೊಡ್ಕೊಂಡಿದ್ದಾರೆ, ಅವರೆಲ್ಲರೂ ನಮ್ಮ ಜೊತೆಲಿದ್ದಾರೆ. ಈ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಹಂಗಾಗಿ ಎಲ್ಲಾ ಜಿಲ್ಲಾ ತಾಲೂಕುಗಳಲ್ಲಿ ಧರಣಿ ಸತ್ಯಾಗ್ರಹ ಮುಖಾಂತರ ಒಂದು ರೂಪುರೇಖೆನ ನಾವು ಸಿದ್ಧ ಮಾಡ್ತಾ ಇದ್ವಿ. ಧನಂಜಯ, ಸಮಾಜದ ಮುಖಂಡರು, ಮಾಜಿ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ಕಾನೂನು ಸಲಹೆಗಾಗಿ ಕೆಲಸ ಮಾಡ್ತಾ ಇದ್ದೆ. ಇವತ್ತು ನಾವು ಎಸ್ ಸಿ ಹೋರಾಟ ಸಂಬಂಧ ಇಡೀ ಜಿಲ್ಲೆಯಿಂದ ಕರ್ನಾಟಕದಂತ ಹುಬ್ಳಿ, ಬೆಳಗಾಮು, ಧಾರವಾಡ, ಬಾಗಲಕೋಟೆ, ಬೆಳಗಾಮು ಮತ್ತೆ ಚಿತ್ರದುರ್ಗ, ಹರಿಹರ ಎಲ್ಲ ಒಟ್ಟು ಮೂವತ್ತೆರಡು ಜಿಲ್ಲೆಗಳಿಂದ ಅಧ್ಯಕ್ಷರು, ಕಾರ್ಯದರ್ಶಿ, ಮುಖಂಡರು ಬಂದಿದ್ರು. ಮುಖಂಡರು ನಾವೆಲ್ಲ ಒಟ್ಟೆ ತೀರ್ಮಾನ ಮಾಡಿದ್ವಿ, ನಮ್ಮ ಸಮುದಾಯನ ಎಸ್ ಸಿ ಸೇರಿಸ್ಬೇಕು. ಇವತ್ತು ಸುಮಾರು ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷಗಳ ಕಾಲ ನಾವು ತುಳಿತಕ್ಕೆ ಒಳಪಟ್ಟಂತ ಸಮುದಾಯ. ಈ ಸಮುದಾಯ ನಾಯಕ ಶ್ರೀಮತಿ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಹಿಂದುಳಿದರ ನಾಯಕರು, ಅವ್ರು ಮಾತ್ರ ನಮ್ಮ ಸಮುದಾಯನ ಎಸ್ ಸಿ ಸೇರ್ಸ ಎಸ್ ಸಿ ಸಮುದಾಯಕ್ಕೆ ಸೇರ್ಸಕ್ ಸಾಧ್ಯ ಅಂತೇಳಿ ನಾವೆಲ್ಲ ನಿರ್ಧಾರ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಸ್ಪಂದನೆಗೆ ಕೊಡ್ಲಿಲ್ಲ ಅಂತಂದ್ರೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಈ ಹೋರಾಟ ಹೋರಾಟ ಮುಖಾಂತರ ಸಮಾಜನ ಜಾಗೃತಿಗೊಳಿಸ್ತೀವಿ. ಉಗ್ರವಾದ ಎಸ್ ಸಿ ವಿರುದ್ಧ ಹೋರಾಟ ಮಾಡ್ತಾ ಇದ್ವಿ.
ಮೈಸೂರು ಪರಿಶಿಷ್ಟ ಜಾತಿ ಹೋರಾಟ ಸಮಿತಿ ಅಧ್ಯಕ್ಷರು. ಸೊ ಮನವಿಗೆ ಪ್ರಶಾಂತ್ ಅಂತೇಳಿ, ಸೊ ನಾವು ಅವ್ರಿಗೆ ಮನವಿಯನ್ನ ಮಾಡ್ತೇವೆ. ಹಲವಾರು ನಾವು ಅವ್ರಿಗೆ ಸಭೆ ಸಮಾರಂಭಗಳಲ್ಲಿ ಇದು ಮಾಡಿದ್ದೇವೆ. ಕೊನೆಯದಾಗಿ ಅವರು ನಮ್ಮ ಮನವಿನ ಸ್ವೀಕರಿಸಿಲ್ಲ ಅಂತಂದ್ರೆ ಸನ್ಮಾನ್ಯ ಏನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿದ್ದಾರೆ, ಅವರ ಕ್ಷೇತ್ರದಿಂದ ಮೈಸೂರಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ಪಾದಯಾತ್ರೆಯನ್ನ ಮಾಡಬೇಕು ಅನ್ನೋ ಒಂದು ನಾವು ಚರ್ಚೆನೂ ಸಹ ನಾವು ಮಾಡಿದ್ದೀವಿ. ನಮ್ಮ ದಿವ್ಯ ಮೂರು ಜನ ಸ್ವಾಮೀಜಿಯವರಿದ್ದಾರೆ, ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನಾವು ಚರ್ಚೆಯನ್ನ ಮಾಡಿದ್ದೇವೆ. ಅವರು ನಮ್ಮ ಅರ್ಜಿಗೆ, ನಮ್ಮ ಸ್ಪಂದನೆಗೆ ಅವರು ಸ್ಪಂದಿಸ್ತಿಲ್ಲ ಅಂದ್ರೆ ಮೈಸೂರಿನಿಂದ ಬೆಂಗಳೂರು ವಿಧಾನಸೌಧದವರೆಗೆ ನಾವು ಪಾದಯಾತ್ರೆಯನ್ನ ಮಾಡೇ ಮಾಡ್ತೀವಿ ಅನ್ನತಕ್ಕಂಥ ಸಂದೇಶವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಾವು ತಿಳಿಸಕ್ಕೆ ಇಷ್ಟಪಡ್ತೇವೆ. ಸೊ ಅವರು ಹಲವಾರು ವರ್ಷಗಳಿಂದ ನಾವು ಅವ್ರ ಜೊತೆಲಿದ್ದೀವಿ. ಸೊ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗಲೂ ನಾವು ಅವ್ರ ಜೊತೆಲಿದ್ದೀವಿ. ಸೊ ನಮ್ಮ ಒಂದೇ ಒಂದು ಬೇಡಿಕೆ ನಮ್ದು. ಸೊ ನಮ್ಮಲ್ಲಿ ಎಮ್ ಎಲ್ ಎಗಳಿಲ್ಲ, ಎಂ ಪಿ, ನಮ್ಗೆ ಯಾಕೆ ಸವಲತ್ತು ಬೇಕಾಗಿದೆ ಅಂತ ಅಂದ್ರೆ ಮಕ್ಳು ಎಜುಕೇಶನ್ ಮಾಡಕ್ ಆಯ್ತಲ್ಲ ಸರ್ ನಮ್ಗೆ. ಹಾ, ನನ್ನ ಮಗನ ನಾನು ಡಾಕ್ಟರ್ ಮಾಡಕ್ ಸಾಧ್ಯ ಇಲ್ಲ, ಇಂಜಿನಿಯರ್ ಮಾಡಕ್ ಸಾಧ್ಯ ಇಲ್ಲ. ಕಟ್ಟ ಕಡೆಯ ಗ್ರಾಮೀಣ ಭಾಗದ ಮಡಿವಾಳರಿಗೆ ನಿಜವಾಗ್ಲೂ ಸವಲತ್ತು ಇನ್ನೂ ಸಿಕ್ಕೇ ಇಲ್ಲ ಅಂತ ನಾನು ಭಾವಿಸ್ತೇನೆ. ಸೊ ಇಂತಹ ಒಂದು ಹೀನಾಯ ಪರಿಸ್ಥಿತಿಲಿರುವಂತಹ ಸಮಾಜವನ್ನ ನೀವು ನೋಡಿ, ಹದಿನೈದು ವರ್ಷ ಆಗಿದೆ ವರದಿಯಾಗಿ, ಅನ್ನಪೂರ್ಣಮ್ಮನವರ ವರದಿ ಹದಿನೈದು ವರ್ಷದಿಂದ ಸೊ ಸರ್ಕಾರದಲ್ಲಿ ಯಾವುದೋ ಒಂದು ಮೂಲೆ ಗುಂಪಿನಲ್ಲಿದೆ. ಸೊ ಇದನ್ನ ಇವರು ಜಸ್ಟ್ ತೆಗೆದು ಮೂವ್ ಮಾಡಿದ್ರೆ ಕೇಂದ್ರ ಸರ್ಕಾರದಲ್ಲಿ ಏನೋ ಒಂದು ಆಗುತ್ತೆ, ನಾವು ಅವ್ರನ್ನ ಕಾಡಿ ಬೀಡಿ ಏನೋ ಒಂದು ಮಾಡ್ಕೋತೀವಿ. ಇವರು ಅದಕ್ಕೆ ರೆಡಿ ಇಲ್ಲ. ಸೊ ತಮ್ಮದೇ ಆದಂತಹ ಒಂದು ಸಮುದಾಯವನ್ನ ಪರಿಶಿಷ್ಟ ಆ, ಜಾತಿಗೆ ಅವರು ಸೇರ್ಸಕ್ಕೆ, ಎಸ್ ಟಿ ಸೇರ್ಸಕ್ಕೆ ಹೊರಡ್ತಾರೆ ಅಂದ್ರೆ ಇಂತಹ ಪರಿಸ್ಥಿತಿ ಇನ್ನೆಲ್ಲಿ ನ್ಯಾಯ ಎಲ್ಲಿದೆ? ಆ ಸಣ್ಣ ಸಣ್ಣ ಸಮಾಜನ ಕಾಯ್ಬೇಕಾದ್ರೆ ಇವ್ರು ಈ ತರ ಮಾಡಿದ್ರೆ ನಾವು ಎಲ್ಲಿ ನ್ಯಾಯ ಯಾರನ್ನ ಕೇಳ್ಬೇಕು ಹೋಗಿ ನಾವು? ಹಾ, ಇದೇ ರೀತಿ ಮುಂದುವರಿತು ಅಂತ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ವರ್ಣ ವಿಧಾನಸಭಾ ಕ್ಷೇತ್ರದಲ್ಲಿ ಇವ್ರ ವಿರುದ್ಧ ಕೆಲಸವನ್ನ ಮಾಡ್ತೇವೆ. ಸೊ ಮೈಸೂರಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ಪಾದಯಾತ್ರೆಯನ್ನ ಮಾಡ್ತೇವೆ. ಇದು ನಾವು ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಮನವಿಯನ್ನ ಸ್ವೀಕರಿಸಿ, ಇನ್ಮೇಲಾದ್ರೂ ನಮ್ಮ ಮನವಿಯನ್ನು ಸ್ವೀಕರಿಸಬೇಕು ಅಂತ ಹೇಳ್ತಾ ನಾವು ಅವ್ರಿಗೆ ಮನವಿ ಮಾಡ್ತೀನಿ. ಪ್ರಶಾಂತ್.